Hi, hello friends, good morning to my YouTube channel. Please like, share and subscribe my channel. Friends, ಇವತ್ತು ನನ್ನ ವ್ಲಾಗ್ ಕಿಚನಿಂದ ಸ್ಟಾರ್ಟ್.
ಫ್ರೆಂಡ್ಸ್, ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ, ಮನೇಲಿ ಗಲಾಟೆ ಆಗ್ತಿತ್ತು, ಮಕ್ಕಳಿದ್ದಾರಲ್ವ, ಸೊ ಅದಕ್ಕೇ. ಫ್ರೆಂಡ್ಸ್, ಈಗ ವೆಜ್ ಫ್ರೈಡ್ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ. ಆಯಿಲ್ ಬಿಸಿಯಾಗಿತ್ತು, ಆನಿಯನ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ನೀಟಾಗಿ ಆಯಿಲಲ್ಲಿ ಆನಿಯನ್ ನೀಟಾಗಿ ಫ್ರೈ ಆದರೆ ಫ್ರೆಂಡ್ಸ್ ಚೆನ್ನಾಗಿರುತ್ತೆ, ಫ್ಲೇವರ್ ಬಿಡುತ್ತೆ. ಅದ್ರ ಜೊತೆಗೆ ಚಿಲ್ಲಿ ಹಾಕ್ಕೊತಿದ್ದೀನಿ. ಫ್ರೆಂಡ್ಸ್, ಬೆಳಗ್ಗೆ ಎದ್ದರೆ ಏನಮ್ಮ ಟಿಫನ್ ಮಾಡೋದು, ಏನು ತಿನ್ಸೋದು ಮಕ್ಳಿಗೆ, ಏನು ಟಿಫನ್ ಬಾಕ್ಸಿಗೆ ತಗೋ ಅವ್ರಿಗೇನು ಕೊಟ್ಟು ಕಳ್ಸೋದು ಅಂತ ಏನಾದರೂ ನಿಮಗೆ ಅಷ್ಟು ನಿಮಗೆ ಫೀಲ್ ಆಗ್ತಿದ್ರೆ ಫ್ರೆಂಡ್ಸ್, ಇದೊಂದು ತುಂಬ ಒಳ್ಳೆ ಡಿಶ್ ಹೇಳ್ಬೇಕಂತಂದರೆ. ಏನು ರುಬ್ಬ ಹಾಕೋ ಅಷ್ಟಿಲ್ಲ ಅಥವಾ ಏನು ಅಷ್ಟು ಮೈಲ್ಡಾಗಿರುತ್ತೆ, ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಅದಕ್ಕೆ ಆನಿಯನ್ನು ಚಿಲ್ಲಿ ಹಾಕ್ಕೊಂಡಿದ್ನಲ್ವ, ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ನಲ್ಲ, ಸೊ ಕ್ಯೂಬ್ಸ್ ಥರ ಆಗಿಬಿಟ್ಟಿದ್ದು. ಹಾಕ್ಬಿಟ್ಟು ಫುಲ್ ಶುಂಠಿ ಬೆಳ್ಳುಳ್ಳಿ ಫ್ರ್ಯಾಗ್ರೆನ್ಸು ಹೋಗಬೇಕು, ಹಸಿ ವಾಸನೆ ಹೋಗ್ಬಿಡ್ಬೇಕು. ಹಂಗೆ ಫ್ರೈ ಆಗ್ತಾ ಅದಕ್ಕೆ ಅರಿಶಿನ ಪೌಡ್ರ್ ಹಾಕಿದ್ದೀನಿ. ಅರಿಶಿನ ಪೌಡ್ರ್ ಎಲ್ಲ ಇದಾದಮೇಲೆ ತಿರ್ಗಿ ಟೊಮೊಟೊ ಹಾಕಿ, ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗ್ತೈತೆ ಫ್ರೆಂಡ್ಸ್. ಈ ಇಂಗ್ರೀಡಿಯೆಂಟ್ಸ್ ನಾವು ಜಸ್ಟ್ ಒಂದು 4-5 ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಷ್ಟೇ. ಅದಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಶುಗರು, BP ಆ ಥರದ್ರ ಬಗ್ಗೆ ಎಲ್ಲ ತುಂಬ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋರಿಗೆಲ್ಲ ಒಳ್ಳೆ ಫುಡ್ ಇದು. ಎಲ್ಲ ನ್ಯಾಚುರಲ್ ಬೇಸ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ವೆಜಿಟೇಬಲ್ಸ್ ಬರೀ ನಾನು ಕ್ಯಾರೆಟ್ ಮತ್ತು ಬೀನ್ಸ್ ಅಷ್ಟೇ ಇಲ್ಲಿ ಯೂಸ್ ಮಾಡಿರೋದು. ಅವೆರಡನ್ನು ವಾಶ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದೆಲ್ಲ ನೀಟಾಗಿ ಈ ಆಯಿಲಲ್ಲೇ ರಾ ಸ್ಮೆಲ್ಲೆಲ್ಲ ಹೋಗ್ಬಿಟ್ಟು ನೀಟಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಟೊಮೆಟೊನು ಸ್ಮ್ಯಾಶ್ ಆಗುತ್ತೆ ಮತ್ತು ತರಕಾರಿನೂ ನೀಟಾಗಿ ಬೇಯ್ಕೊಳ್ಳುತ್ತೆ. ಇದಕ್ಕೆ ನಾವಿಲ್ಲಿ ಎಕ್ಸ್ಟ್ರಾ ಏನು ಮಸಾಲ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಪೌಡರನ್ನು ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ನಿಮಗೆ ಬೇಕು ಅಂತಂದರೆ ಎಕ್ಸ್ಟ್ರಾ ನಿಮ್ಮ ಕ್ವಾಂಟಿಟಿ ಎಷ್ಟು ಇರುತ್ತೆ ಅಷ್ಟು ನೀವು ಯೂಸ್ ಮಾಡ್ಕೊಬೋದು. ನನಗಿಲ್ಲಿ ಎಷ್ಟು ಕ್ವಾಂಟಿಟಿ ಬೇಕು ಅದು ಗರಂ ಮಸಾಲ 2 ಸ್ಪೂನ್ ಹಾಕಿದ್ದೀನಿ ಮತ್ತು ಚಿಕನ್ ಮಸಾಲ 2 ಸ್ಪೂನ್ ಹಾಕಿದ್ದೀನಿ. ಇವಾಗ ಧನಿಯಾ ಪೌಡ್ರು ಯೂಸ್ ಮಾಡ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರು ಯೂಸ್ ಮಾಡಲ್ಲ, ಯಾಕಂದರೆ ಮೊದಲೇ ಚಿಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಲ್ಲ, ಚಿಲ್ಲಿ ಹಾಕಿದ್ದೀನಲ್ಲ, ಸೊ ಖಾರ ಇರುತ್ತೆ. ನಮ್ಮ ಮನೆಗೆ ಸಾಕು, ಜಾಸ್ತಿ ಯಾರು ಖಾರ ತಿನ್ನಲ್ಲ, ಮೈಲ್ಡಾಗಿ ತಿಂತಾರೆ. ಗಾರ್ನಿಷಿಗೆ ಕೊರಿಯಂಡರ್ ಹಾಕ್ಕೊಂಡಿದ್ದೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದು ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸತಿ.